Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಮ್ಮ ಚಿನ್ನು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ. ಡ್ಯಾನ್ಸಿಗೆ ಸೇರಿದ್ದಾನೆ. ಹಾಯ್ ಮಾಡಿ ಚಿನ್ನು ಎಲ್ರಿಗೂ.
ಹಾಯ್.
ಯಾವ ಡ್ಯಾನ್ಸ್ ಸೇರಿದ್ಯಾ?
Goa beach song.
Goa beach song. ಇವತ್ತು ನಮ್ಮ ಚಿನ್ನು ಡ್ಯಾನ್ಸ್ ಹೇಗೆ ಮಾಡ್ತಾನೆ ಸ್ಕೂಲಲ್ಲಿ ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇವಾಗ ಇವನನ್ನು ರೆಡಿ ಮಾಡಿ ಕಳಿಸ್ಬೇಕು. ಇವನಿಗೆ 1:30ಗೆ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡಬೇಕು. ನಾವು ಈವ್ನಿಂಗ್ ಹೋಗೋದು. ಸೊ ಇವಾಗ ಇವನನ್ನು ರೆಡಿ ಮಾಡಿ ಇವನಿಗೆ ಸ್ಪೆಷಲ್ ಜ್ಯೂಸ್ ರೆಡಿ ಮಾಡ್ತಿದ್ದೀನಿ. ಅದನ್ನು ಕೊಟ್ಟು ಅವನಿಗೆ ಕಳಿಸೋದು. ಅವನಿಗಿಷ್ಟ ಜ್ಯೂಸ್ ಎಲ್ಲ. ಸೊ ಸ್ವಲ್ಪ ಎನರ್ಜಿ ಬರಲಿ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಅವನಿಗೆ ಫೇವ್ರೆಟ್ ಫ್ರೂಟ್ ಜ್ಯೂಸ್ನ ಮಾಡಿ ಕೊಡ್ತಿದ್ದೀನಿ. ಚಿನ್ನುನ ಇವಾಗ ಫಸ್ಟು ರೆಡಿ ಮಾಡಿ ಕಳ್ಸೋಣ. ಈವ್ನಿಂಗ್ ನಾವು ಹೋಗಬೇಕಾಗಿರೋದು. ಆವಾಗ ಖಂಡಿತವಾಗ್ಲೂ ವಿಡಿಯೋ ಶೇರ್ ಮಾಡ್ತೀನಿ, ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ, ಅವ್ನು ಡಾನ್ಸ್ ಎಲ್ಲ ಹೇಗೆ ಮಾಡ್ತಾ ಅಂತ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಏನು ಮಾತಾಡ್ತೀಯಾ?
ನೋಡಿ, ನಾನು ಇವಾಗ ಸ್ಕೂಲ್ಗೆ ಹೋಗ್ತಿದ್ದೀನಿ.
ಸರಿ, ಇವಾಗ ಇವನನ್ನ ರೆಡಿ ಮಾಡಿಬಿಟ್ಟು ಇವನ್ನ ಸ್ಕೂಲಿಗೆ ಕಳ್ಸೋಣ. ನಾವಿನ್ನ ರೆಡಿನೇ ಆಗಿಲ್ಲ. ನಾನಿನ್ನ ಬೆಳಗ್ಗೆಯಿಂದ ಅದು ಇದು ಮಾಡೋದೇ ಆಯಿತು. ಇವಾಗ ಇವನನ್ನು ಕಳ್ಸಾದ್ಮೇಲೆ ಆಮೇಲೆ ನಾನು ರೆಡಿಯಾಗಿ, ಈವ್ನಿಂಗ್ ಅಲ್ವಾ ನಾವು ಹೋಗ್ಬೇಕಾಗಿರೋದು, ಅಷ್ಟರಲ್ಲಿ ರೆಡಿ ಆಗೋಣ ಅಂತ.
ಚಿನ್ನುಗೆ ನಾನು ಡೈಲಿ ಮಾಯಿಶ್ಚರೈಸರ್ ಕ್ರೀಮ್ನ ಹಚ್ಚಿ ಕಳಿಸ್ತೀನಿ. ಅದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅವರ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗಿರುತ್ತಲ್ವ, ಸೊ ಅದರಿಂದಾಗಿ ಮಕ್ಕಳಿಗೆ ಹಚ್ಚಿ ಕಳಿಸೋದ್ರಿಂದ ಅವ್ರ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಅವನು ಇವತ್ತು ಡ್ಯಾನ್ಸಿಗೆ ಸೇರಿರೋದ್ರಿಂದ ಅವ್ರ ಮ್ಯಾಮು ಅಲ್ಲೇ ರೆಡಿ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಜಸ್ಟ್ ಒಂದು ಮಾಯಿಶ್ಚರೈಸರ್ ಕ್ರೀಮ್ ಹಾಕಿ ಅವನಿಗೆ ತಲೆ ಎಲ್ಲನೂ ನೀಟಾಗಿ ಬಾಚಿ ಕಳಿಸ್ದೆ. ಅವನಿಗೆ ತುಂಬ ಖುಷಿ ಡ್ಯಾನ್ಸ್ಗೆಲ್ಲ ಸೇರ್ಕೊಳ್ಳೋದು ಅಂದರೆ. ಹಾಗೆ ಅವನು ಡ್ಯಾನ್ಸ್ನ ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ನೀವು ಅವನ ಡ್ಯಾನ್ಸ್ನ ಇವತ್ತು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಗೊತ್ತಾ. ಇವಾಗ ಇವನಿಗೆ ರೆಡಿ ಮಾಡಿದ್ದಾಯಿತು. ಹಾಗೆ ಇವತ್ತು ನಾನು ಅವನಿಗೆ ಮಸ್ಕ್ ಮೆಲನ್ ಜ್ಯೂಸ್ ಮಾಡಿಕೊಡ್ತಿದ್ದೀನಿ. ಅವನಿಗೆ ಫ್ರೂಟ್ ಜ್ಯೂಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಮಸ್ಕ್ ಮೆಲನ್ ಜ್ಯೂಸ್ ಮಾಡೋದಕ್ಕೆ ಈ ಥರ ಫ್ರೂಟ್ನ ಕಟ್ ಮಾಡಿಕೊಂಡು ಫಸ್ಟು ಅದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ವಾಟರ್ ಹಾಕೋದಕ್ಕಿಂತ ಮುಂಚೆನೇ ಈ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ಹಣ್ಣೆಲ್ಲ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಇಲ್ಲ ಅಂತಂದರೆ ಅದು ಪಲ್ಪೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ನಾನು ಬೆಲ್ಲ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನಾನು ಜ್ಯೂಸ್ಗೆಲ್ಲ ಸಕ್ಕರೆ ಯೂಸ್ ಮಾಡಲ್ಲ, ಅದರಿಂದಾಗಿ ಬೆಲ್ಲ ಹಾಕ್ಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಇದನ್ನೇ ಮಿಲ್ಕ್ ಶೇಕ್ ಮಾಡ್ಕೊಳ್ಬೇಕು ಅಂದರೆ ಹಾಲನ್ನು ಕಾಯಿಸಿ ತಣ್ಣಗಾದ ಮೇಲೆ ನೀರು ಬದಲು ಹಾಲನ್ನ ಹಾಕ್ಕೊಂಡ್ರೆ ನಿಮಗೆ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಇವಾಗ ಸಮ್ಮರ್ ಇರೋದ್ರಿಂದ ಹಾಲು ಬದಲು ಇದೇ ರೀತಿ ನೀರು ಹಾಕ್ಕೊಂಡು ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ತಂಪು ಕೂಡ ಮಸ್ಕ್ ಮೆಲನ್ ಜ್ಯೂಸು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಜ್ಯೂಸ್ ರೆಡಿ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಬದಲು ಇದೇ ರೀತಿ ಬೆಲ್ಲನ ಹಾಕ್ಕೊಂಡು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಚಿನ್ನು ಕೊಡೋಣ.
ಚಿನ್ನು, ಆ್ಯನ್ಯುವಲ್ ಡೇ ಇವತ್ತು. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಬೇಕು ಆಯಿತಾ? ಚೆನ್ನಾಗಿದ್ಯಾ ಜ್ಯೂಸು?
ಬೆಲ್ಲ ಹಾಕಿದ್ಯಲ್ವಾ?
ಬೆಲ್ಲ ಹಾಕಿ ಮಾಡಿದ್ದೀನಿ. ಇವತ್ತು ಚಿನ್ನು ಸ್ಕೂಲಲ್ಲೇ ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ. ಸೊ ರೆಡಿಯಾಗಿ ಕೂತಿದ್ದಾನೆ. ಇವಾಗ 1:30ಗೆ ಇವನನ್ನು ಕರ್ಕೊಂಡೋಗಿ ಸ್ಕೂಲಿಗೆ ಡ್ರಾಪ್ ಮಾಡಬೇಕು. ಬಿಟ್ಟು ಬರ್ತಾರೆ ಸಂಜು ಅವರು. ವರ್ಕ್ ಫ್ರಮ್ ಅಲ್ಲಿ ಇದ್ದಾರೆ. ಸಂಜು ವಾಯ್ಸ್ ಕೇಳಿಸ್ತಾ ಇರ್ಬೋದು, ಮೀಟಿಂಗಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಇವಾಗ ಚಿನ್ನು ರೆಡಿಯಾಗಿ ಕೂತಿದ್ದಾನೆ, ಸ್ನಾನ ಎಲ್ಲ ಮಾಡಿಕೊಂಡು. ಇವಾಗ ಅವನಿಗೆ ಜ್ಯೂಸ್ ಕೊಟ್ಟಿದ್ದೀನಿ. ಜ್ಯೂಸ್ ಕುಡಿದು ಸ್ಕೂಲ್ಗೆ ಹೊರಡ್ತಾನೆ. ನಾವು ಈವ್ನಿಂಗ್ ಹೋಗೋದು ಅಲ್ಲ ಸಂಜು? ಸಾರಿ ಚಿನ್ನು, ಸಂಜು ಚಿನ್ನು, ಸಂಜು ಚಿನ್ನು ಅಂತ ಹೇಳಿ ಚಿನ್ನುನ ಸಂಜು ಅಂತೀನಿ, ಸಂಜುನ ಚಿನ್ನು ಅಂತೀನಿ. ಆ ಥರ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಬೇಗ ಕುಡ್ಕೊ. ಹೇಗಿದೆ? ಸೂಪರಾ?
ಸ್ಕೂಲ್ಗೆ ಜಸ್ಟ್ ಸ್ನ್ಯಾಕ್ಸ್ ತರೋದಕ್ಕೆ ಹೇಳಿದ್ದಾರೆ. ಸ್ನ್ಯಾಕ್ಸ್ಗೆ ನಾನು ಫ್ರೂಟ್ ಕೇಕ್ನ ಹಾಕ್ತಿದ್ದೀನಿ. ಫ್ರೂಟ್ಸ್ ಎಲ್ಲ ಹಾಕಿಬಿಟ್ರೆ ಅವನು ಅಕಸ್ಮಾತ್ ಅಲ್ಲಿ ಏನಾದರೂ ಡ್ಯಾನ್ಸ್ದು ಡ್ರೆಸ್ ಎಲ್ಲ ಹಾಕಿದರೆ ಗಲೀಜು ಮಾಡ್ಕೊಳ್ತಾನೆ ಅಂತ ಹೇಳಿ ನಾನು ಈ ರೀತಿ ಜಸ್ಟ್ ಫ್ರೂಟ್ ಕೇಕ್ನ ಹಾಕ್ತಿದ್ದೀನಿ. Just snacks and water bottle ಅಷ್ಟೇ ಕೊಟ್ಟು ಕಳ್ಸೋದಕ್ಕೆ. ಸೊ ಇವಾಗ ತೊಗೊಂಡು ಹೋಗ್ತಿದ್ದಾನೆ.
ಸ್ಲಿಪ್ಪರ್ ಹಾಕೋ.
ಓನ್ಲಿ ನಾರ್ಮಲ್ ಸ್ಲಿಪ್ಪರ್ ಅಷ್ಟೇ.
ಹಾಂ, ಇದೇ ಹಾಕೊಳ್ಳೋ.
ಅದು ನೀರಾಗೈತೆ. ಇದನ್ನೇ ಹಾಕೋತೀನಿ.
ಚಿನ್ನು, ಡಾನ್ಸ್ ಚೆನ್ನಾಗಿ ಮಾಡಬೇಕು ಆಯ್ತಾ?
ನೀವು ಬರ್ತೀರಲ್ಲ ನೋಡಕ್ಕೆ?
ಹಾಂ, ನೋಡ್ತೀವಿ ನಾವು. ಆದ್ರೂ ನೀನು ಖುಷಿ ಖುಷಿಯಾಗಿ ಚೆನ್ನಾಗಿ ಮಾಡಬೇಕು, ಓಕೆ?
ಬಾಯ್.
ಬಾಯ್ ಚಿನ್ನು.
ಬಾಯ್.
ಬಾಯ್ ಬಾಯ್.
ನಮ್ಮ ಚಿನ್ನು ರೋಡಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋದೇ ಇಲ್ಲ. ಈ ರೀತಿ ಜಂಪ್ ಮಾಡೋದು, ಡಾನ್ಸ್ ಮಾಡ್ಕೊಂಡು ಹೋಗೋದು ಈ ರೀತಿಯೇ ಮಾಡ್ತಾನೆ. ಹಾಗೆ ಅವನು ಕರ್ಡ್ ರೈಸ್ ತಿನ್ಕೊಂಡು ಹೋದ. ನನಗೆ ಮತ್ತು ಸಂಜುಗೆ ಅಂತ ಹೇಳಿ ಮೆಂತ್ಯ ಪಲಾವ್ ಮಾಡಿದೆ. ಮೆಂತ್ಯ ಪಲಾವ್ ಬೇಡ ಅಂತ ಹೇಳಿ ಚಿನ್ನು ಕರ್ಡ್ ರೈಸ್ ತಿಂದ. ಇವಾಗ ನಾವು ಮೆಂತ್ಯ ಪಲಾವ್ ರೆಡಿಯಾಗಿದೆ. ಸಂಜು ನಾನು ಇಬ್ಬರು ತಿನ್ನಬೇಕು.
ಹಾಯ್ ಮಾಡಿ ಸಂಜು. ಫ್ರೆಂಡ್ಸ್, ಚಿನ್ನದ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. 4 ಓ ಕ್ಲಾಕ್ ಇನ್ವೈಟ್ ಮಾಡಿದರು, ನಾವು 5 ಓ ಕ್ಲಾಕ್ ಹೋಗ್ತಾ ಇದ್ದೀವಿ, 1 ಅವರ್ ಲೇಟಾಗಿ. ತುಂಬ ಪೇರೆಂಟ್ಸ್ ಬಂದಿರಲ್ಲ ಬೇಗ ಅಂತ ಹೇಳಿ ತುಂಬ ಬೇಗ ಹೋಗೋದು ಬೇಡ ಅಂತ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಡ್ಯಾನ್ಸ್ ಎಲ್ಲ ನೋಡೋಣ.
ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲ್ ಹತ್ರ ಬಂದಮೇಲೆ ಗೊತ್ತಾಯಿತು ಎಷ್ಟೊಂದು ಜನ ಪೇರೆಂಟ್ಸ್ ಎಲ್ಲ ಬಂದುಬಿಟ್ಟಿದ್ದಾರೆ ಆಲ್ರೆಡಿ ಅಂತ. ಹಾಗೆ ನಮಗೆ ಒಂದು ಟೋಕನ್ ಕೊಟ್ಟಿರ್ತಾರೆ. ಆ ಟೋಕನ್ನ ತೋರಿಸ್ಬಿಟ್ಟು ನಾವು ಒಳಗಡೆ ಹೋಗಬೇಕು. ಒಂದು ಟೋಕನ್ಗೆ ಒಂದು ಫ್ಯಾಮಿಲಿಯಿಂದ 4 ಮೆಂಬರ್ಸ್ ಮಾತ್ರ ಬರೋದಕ್ಕೆ, ಯಾಕಂದರೆ ತುಂಬ ಕ್ರೌಡ್ ಆಗಿಬಿಡುತ್ತೆ ಅಂತ ಈ ರೀತಿ ಮಾಡಿದ್ದಾರೆ. ಆದರೂ ತುಂಬ ಜನ ಬಂದಿದ್ದರು. ಇನ್ನು ನಾವು ಬಂದು 1 ಅವರ್ ಆದಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಆದ್ರೂ ಫಸ್ಟೇ ಬಂದು ಕೂತ್ಬಿಟ್ಟಿದ್ದಾರೆ, ಫ್ರಂಟಲ್ಲಿ ಸೀಟ್ ಸಿಗಲ್ಲ ಅಂತ ಹೇಳಿ. ಹೌದು, ಫ್ರಂಟಲ್ಲಿ ಸೀಟ್ ಸಿಗಬೇಕು ಅಂದರೆ ಅವ್ರು ಹೇಳೋದಕ್ಕಿಂತ ಮುಂಚೆನೇ ಬರಬೇಕು. ಬಟ್ ನಮಗೆ ಸ್ವಲ್ಪ ಹಿಂದೆಯೇ ಸಿಕ್ತು, ಸ್ವಲ್ಪ ಬೇಜಾರಾಗ್ತಿತ್ತು.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ
ಹಾಗೆ ಫಂಕ್ಷನ್ಗೆ ಕಾಮಿಡಿ ಕಿಲಾಡಿಗಳಿಂದ ಕಾಮಿಡಿ ಆ್ಯಕ್ಟರ್ ಬಂದಿದ್ದರು. ಅವರು ಕೂಡ ತುಂಬಾ ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡ್ಕೊಂಡು ಮಾತಾಡಿದ್ರು. ಹಾಗೆ ಝೀ ಟಿವಿಲಿ ಸತ್ಯ ಸೀರಿಯಲ್ ಬರ್ತಿತ್ತಲ್ಲ, ಅದರಲ್ಲಿ ಬಾಲ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅವ್ರು ಆ ಆ್ಯಕ್ಟರ್ ಕೂಡ ಬಂದಿದ್ದರು. ನೋಡ್ತಿರ್ಬೋದು ನೀವು. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಒಳ್ಳೊಳ್ಳೆ ಮಾತುಗಳನ್ನು ಆಡಿದ್ರು. ವಿಡಿಯೋ ಲೆಂತೇ ಆಗುತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ. ಹಾಗೆ ಡಾನ್ಸ್ದು ವಿಡಿಯೋಸ್ಗೆಲ್ಲ ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ನನಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಅದರಿಂದಾಗಿ ಯಾವುದೇ ಒಂದು ಡಾನ್ಸ್ಗೂ ನಾನು ಈ ರೀತಿ ಮ್ಯೂಟ್ ಮಾಡಿದ್ದೀನಿ. ಡಾನ್ಸ್ ನೋಡಬೇಕು ಅಂತಂದರೆ ಸಾಂಗ್ಸ್ ಇದ್ರೇ ಮಜಾ. ಆದರೆ ಏನು ಮಾಡೋದು, ನಮಗೆ ಕಾಪಿರೈಟ್ ಕ್ಲೈಮ್ ಬರೋದ್ರಿಂದಾಗಿ ನಾನು ಎಲ್ಲ ಸೌಂಡ್ಸ್ನು ಮ್ಯೂಟ್ ಮಾಡಿದ್ದೀನಿ. ಬಟ್ ತುಂಬ ಚೆನ್ನಾಗಿತ್ತು. ಎಲ್ಲ ಮಕ್ಕಳಂತೂ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಹಾಗೆ ಈ ಮಕ್ಕಳು ಬಂದು UKG ಮಕ್ಕಳು, ಇವ್ರು ಬಂದು ರೆಟ್ರೋ ಸಾಂಗಿಗೆ ಡಾನ್ಸ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ತುಂಬ ಓಲ್ಡ್ ಸಾಂಗ್ಸ್ಗೆಲ್ಲ ಡಾನ್ಸ್ ಮಾಡಿದ್ರು ಚಿಕ್ಕ ಮಕ್ಕಳು. ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಗೊತ್ತಾ? ಸಾಂಗ್ಸ್ ಜೊತೆ ಅವರ ಡಾನ್ಸ್ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಅನಿಸ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಧನ್ವಿತ್ ಕೂಡ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ದಾನೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೆಕ್ಸ್ಟ್ ಅವನ ಡಾನ್ಸ್ ಬರುತ್ತೆ.
Vaibhavi here. Hi everyone, it's so nice to see you all. Vaibhavi, don't you feel a cool breeze here? Yes, Daksh, that's because we are in Goa. Cool! Baga Beach is my favorite beach in Goa. Have you noticed how colorful? Say it with us, Jolly Gymkhana.
ಎಲ್ಲರೂ ಒಟ್ಟಿಗೆ ಹೇಳಿ, ಜಾಲಿಯ ಜಿಮ್ಖಾನ. Come on.
We hope you're all excited to see our performance. Come on, audience, Make some really noise for us. Jolly Gymkhana.
ನೀವೆಲ್ಲ ಚಪ್ಪಾಳೆ ತಟ್ಟಬೇಕಂತ ಹೇಳ್ತಾ ಇರೋದು ಅವರು ಇಂಗ್ಲಿಷ್ ಅಲ್ಲಿ. Come on, clap. Chalo, keep the mics down here and take your positions. Let's give it to the rising stars of Goa.
ಎಲ್ಲ ಪೇರೆಂಟ್ಸ್ಗೂ ಅವ್ರವ್ರ ಮಕ್ಕಳದು ಡಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡೋದಕ್ಕೆ ತುಂಬಾ ಇಷ್ಟ ಇರುತ್ತೆ ಅಲ್ವಾ? ಹಾಗೆ ನನಗೂ ಕೂಡ ತುಂಬಾ ಇಷ್ಟ ಆಗ್ತಿತ್ತು. ನನಗೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ನನ್ನ ಮಗ ಡಾನ್ಸ್ ಮಾಡ್ತಿರೋದು ನೋಡ್ತಿದ್ರೆ. ಹಾಗೆ ನಿಮಗೆಲ್ಲ ಧನ್ವಿತ್ ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ಅಂತ ಅನಿಸುತ್ತೆ. ಅವನು ಫಸ್ಟ್ ಲೈನಲ್ಲೇ ಇದ್ದಾನೆ, ನೀವು ನೋಡ್ತಿರ್ಬೋದು ಮಿಡಲ್ ಒನ್ನು. ತುಂಬ ಚೆನ್ನಾಗಿ ಮಾಡ್ತಿದ್ದ, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ ಕೂಡ. ಹಾಗೆ ತುಂಬ ಖುಷಿ ಆಗ್ತಿತ್ತು ನೋಡೋದಕ್ಕೆ. ಅವನು ಮನೇಲಿ ಬಂದು ಹೇಳ್ತಿದ್ದ, ಅಮ್ಮ ಡಾನ್ಸ್ ಪ್ರಾಕ್ಟೀಸ್ ಇದೆ, ನಾನು ಜಾಸ್ತಿ ಮೊಟ್ಟೆ ಹಾಲು ಎಲ್ಲ ಜಾಸ್ತಿ ಜಾಸ್ತಿ ತೊಗೊಳ್ಬೇಕು ನಾನು ಅಂತ. ಯಾಕೋ ಅಂತ ಕೇಳಿದ್ದಕ್ಕೆ, ಅಲ್ಲಿ ಹುಡುಗಿನೆಲ್ಲ ಎತ್ಕೊಂಡು ಡಾನ್ಸ್ ಮಾಡೋದೆಲ್ಲ ಇರುತ್ತೆ, ನಾನು ಸ್ಟ್ರಾಂಗ್ ಆಗಿರಬೇಕಲ್ವ, ಸೊ ನಮ್ಮ ಮ್ಯಾಮ್ ಹೇಳಿದ್ದಾರೆ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಎಗ್ಗು, ಮಿಲ್ಕು, ವೆಜಿಟೇಬಲ್ಸ್ ಇದೆಲ್ಲ ಜಾಸ್ತಿ ತೊಗೊಳ್ಬೇಕಂತೆ ಅಮ್ಮ ಅಂತ ಹೇಳ್ತಿದ್ದ. ಅದಕ್ಕೆ ತಿನ್ನು ಅಂತಂದರೆ ಬೇಡ ಬೇಡ ಅಂತಿದ್ದೆ, ಇವಾಗ ನೋಡು ಹೇಗೆ ಹೇಳ್ತಿದ್ಯಾ ಅಂತ ನಾನು ಅವನು ಸ್ವಲ್ಪ ರೇಗಿಸ್ತಿದ್ದೆ. ಹಾಗೆ ಅವನು ಅಲ್ಲಿ ಡಾನ್ಸ್ ಮಾಡಬೇಕಾದ್ರೆ ನನಗೂ ಅಷ್ಟೇ ತುಂಬಾ ಆಶ್ಚರ್ಯ ಆಯಿತು. ಆ ಹುಡುಗಿನ ಎತ್ಕೊಂಡು ಡಾನ್ಸ್ ಮಾಡಬೇಕಿತ್ತಲ್ಲ ಅವನು, ಎಷ್ಟು ಈಸಿಯಾಗಿ ಎತ್ಕೊಬಿಟ್ಟ ಗೊತ್ತಾ. ಆ ಹುಡುಗಿ ಜಂಪ್ ಕೂಡ ಮಾಡಲಿಲ್ಲ, ನೀವು ನೋಡ್ಬೋದು ಬೇಕಿದ್ದರೆ ನೆಕ್ಸ್ಟ್ ನೋಡಿ ನೋಡಿ ಎಷ್ಟು ಈಸಿಯಾಗಿ ಎತ್ಕೊಂಡ ಅಂತ. ಆ ಹುಡುಗಿ ಒಂದು ಸ್ವಲ್ಪನೂ ಜಂಪ್ ಮಾಡಲೇ ಇಲ್ಲ ಆ ಹುಡುಗಿ, ಆದರೂ ಅವನು ಈಸಿಯಾಗಿ ಎತ್ಕೊಂಡ. ನನಗಂತೂ ಆಶ್ಚರ್ಯ ಆಗ್ತಿತ್ತು, ಎಷ್ಟು ಈಸಿಯಾಗಿ ಎತ್ಕೊಬಿಟ್ಟ ನಮ್ಮ ಚಿನ್ನು ಅಂತ. ಅವ್ನ ಮನೆಗೆ ಬಂದಾಗ ನಾನು ಹಾಗೂ ಏನಪ್ಪ ಹುಡುಗಿನೆಲ್ಲ ಎತ್ಕೊಂಡು ಡಾನ್ಸ್ ಮಾಡಿದ್ದೇ ಮಾಡಿದ್ದು ಅಂತ ರೇಗಿಸ್ತಿದ್ದೆ. ಅವನು ಸ್ವಲ್ಪ ನಾಚ್ಕೊಳ್ತಿದ್ದ. ಅದಾದಮೇಲೆ ನನ್ನನ್ನು ಎತ್ಕೊ ಚಿನ್ನು ಹಂಗೆ ಹಿಂಗೆ ಅಂತ ರೇಗಿಸ್ತಿದ್ದೆ. ಅದಕ್ಕೆ ಅವನು, ಅಮ್ಮ ನಿನ್ನನ್ನು ಎತ್ಕೊಳ್ಳೋಕ್ಕಾಗುತ್ತಮ್ಮ, ಅವಳಾದರೆ ನನ್ನ ಕ್ಲಾಸು, ನನ್ನ ಕ್ಲಾಸ್ಮೇಟು, ನನ್ನ ಏಜು, ಅದಕ್ಕೆ ಎತ್ಕೊಂಡೆ ಅಂತ ಹೇಳ್ತಿದ್ದ. ಆದರೂ ತುಂಬ ಖುಷಿ ಆಯಿತು ಅವನು ಡಾನ್ಸ್ ಮಾಡಿದ್ದೆಲ್ಲ ನೋಡ್ಬಿಟ್ಟು. ಎಷ್ಟು ಚೆನ್ನಾಗಿ ಮಾಡ್ತಿದ್ದ ಗೊತ್ತಾ. ಸಾಂಗ್ಸ್ ಎಲ್ಲ ಇದ್ದಿದ್ದರೆ ನಿಜವಾಗ್ಲೂ ನೀವು ಕೂಡ ತುಂಬ ಎಂಜಾಯ್ ಮಾಡ್ಬೋದಿತ್ತು. ಆದರೆ ಕಾಪಿರೈಟ್ ಬರೋದ್ರಿಂದ ನನಗೆ ಹಾಕಿಲ್ಲ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ ಗೊತ್ತಾ ಆ ಡ್ರೆಸ್ಸಲ್ಲಿರ್ಬೋದು, ಎಷ್ಟು ಮುದ್ದು ಮುದ್ದಾಗಿ ಡಾನ್ಸ್ ಮಾಡ್ತಿದ್ದ, ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಹಾಗೆ ಎಲ್ಲ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ರು. ಅಂದರೆ ಎಲ್ರಿಗೂ, ಎಲ್ಲ ಪೇರೆಂಟ್ಸ್ಗೂ ಅವ್ರವ್ರ ಮಕ್ಕಳೇ ತುಂಬ ಸ್ಪೆಷಲ್ ಅಂತ ಅನಿಸುತ್ತಲ್ವ. ಹಾಗೆ ನನಗೂ ನನ್ನ ಮಗ ಡಾನ್ಸ್ ಮಾಡ್ತಾಯಿದ್ರೆ ತುಂಬ ಖುಷಿ ಆಗ್ತಿತ್ತು ನನಗೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನಲ್ವಾ ಅಂತ ಹೇಳಿ. ನಾನು ಸ್ವಲ್ಪ ಫ್ರಂಟಲ್ಲಿ ಕೂತಿದ್ದರೆ ವೀಡಿಯೋನ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೋದಿತ್ತು. ಸ್ವಲ್ಪ ದೂರ ಕೂತಿರೋದ್ರಿಂದ ನನಗೆ ಝೂಮ್ ಹಾಕಿ ಮಾಡ್ತಿದ್ದೆ, ಅಷ್ಟು ಕ್ಲಾರಿಟಿ ಬಂದಿಲ್ಲ ವೀಡಿಯೋ. ನನಗೆ ಅನ್ನಿಸ್ತಿತ್ತು ಮುಂದೆ ಹೋಗಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಬಟ್ ನಾನು ಒಬ್ಬಳು ಹೋಗಿ ಆ ರೀತಿ ಮಾಡಿದ್ರೆ ಪಾಪ ಹಿಂದೆ ಬೇರೆ ಪೇರೆಂಟ್ಸ್ಗಳು ಕೂಡ ಅವ್ರ ಮಕ್ಕಳು ಡಾನ್ಸ್ ಎಲ್ಲ ನೋಡ್ತಿರ್ತಾರೆ, ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ, ನನ್ನಿಂದ ಏನಕ್ಕೆ ಸುಮ್ಮನೆ ಡಿಸ್ಟರ್ಬ್ ಆಗೋದು ಅಂತ ಹೇಳಿ ನಾನು ಹೋಗಲಿಲ್ಲ. ಹಾಗೆ ಅಲ್ಲೂ ಕೂಡ ಹೇಳ್ತಿದ್ರು, ನಾವೇ ಫೋಟೋಸ್ ವೀಡಿಯೋಸ್ ಕೊಡ್ತೀವಿ, ಯಾರು ಕೂಡ ಬಂದು ವಿಡಿಯೋ ಮಾಡ್ಕೊಳ್ಳೋದೆಲ್ಲ ಮಾಡಬೇಡಿ ಅಂತ. ಸೊ ಅದರಿಂದಾಗಿ ನಾನು ಮುಂದೆ ಹೋಗಲಿಲ್ಲ. ಕೆಲವರು ಹೋಗಿದ್ದರು, ಬಟ್ ನಾನು ಸುಮ್ಮನೆ ಯಾಕೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಅಂತ ಹೇಳಿ ಕೂತಿದ್ದ ಕಡೆನೇ ಮಾಡ್ಕೊಂಡ್ವಿ. ಹಾಗೆ ಅವರು ಸ್ಕೂಲಿಂದ ಕೂಡ ವಿಡಿಯೋನ ಕೊಡ್ತೀವಿ ಅಂತ ಹೇಳಿದ್ದಾರೆ, ವಿಡಿಯೋ ಮತ್ತು ಫೋಟೋಸ್ನ.
Jolly Gymkhana by first standard students from the movie Beast. ಹಾಕೊಳ್ಳಿ ಬೇರೆ ಗಾಗಲ್ಸ್. ನೆಕ್ಸ್ಟ್ ಯಾವ ಪರ್ಫಾರ್ಮೆನ್ಸ್ ಆಡಿಯನ್ಸ್ ಏನಾದ್ರು ಗೆಸ್ ಇದೆಯಾ ನಿಮ್ಮ ಮೈಂಡ್ ಅಲ್ಲಿ? 10th standard, UKG, LKG? LKG ಆಯ್ತಲ್ಲ, ಸೂರ್ಯ ಆಲ್ರೆಡಿ ಬಂದು ಹೋಯ್ತಲ್ಲ. ಸೆಕೆಂಡ್ ಸ್ಟ್ಯಾಂಡರ್ಡ್, ಹಾ, third standard. Moon is gonna be performing next, and Jungle Book animals team ಇಟ್ಕೊಂಡು ಒಂದು ಅದ್ಭುತವಾದ ಒಂದು ಪರ್ಫಾರ್ಮೆನ್ಸ್ ಅನ್ನ ಪರ್ಫಾರ್ಮ್ ಮಾಡಕ್ಕೆ ಆಲ್ರೆಡಿ ನಮ್ಮ ರಾಕಿಂಗ್ ಸ್ಟಾರ್ಸ್ ಇಲ್ಲಿದ್ದಾರೆ. Come, ready, all set, take a mics. So ಈ ಕಾಸ್ಟ್ಯೂಮ್ಸ್ ಅಲ್ಲಿ ಇರುವ ಪ್ಯಾರೆಂಟ್ಸ್ಗೆ ಒಂದು ಕನ್ಫ್ಯೂಷನ್ ಏನಿರುತ್ತೆ ಅಂದ್ರೆ, ನಮ್ಮ ಮಕ್ಳು ಯಾವ್ದಂತ ಗೊತ್ತಾಗಲ್ಲ. ಎಲ್ಲರಿಗೂ ಒಂದೇ ಕಾಸ್ಟ್ಯೂಮ್ ಹಾಕ್ಬಿಟ್ಟಿದ್ದಾರೆ, ಮುಖ ಅರ್ಧ ಕವರ್ ಆಗಿರುತ್ತೆ. ಬಟ್ ಅದರಲ್ಲೂ ಒಬ್ಬ ಎರಡು ಮೂರು ಟ್ಯಾಲೆಂಟೆಡ್ ಪ್ಯಾರೆಂಟ್ಸ್ ಇದ್ದಾರೆ, ಆಲ್ರೆಡಿ ಕೈ ತೋರಿಸ್ತಾ ಇದ್ದಾರೆ. ಹಾ, ready, bye Goa, bye bye, yeah, go.
ಒಂದೊಂದು ಕ್ಲಾಸಿಂದ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳಂತೂ. ಹಾಗೆ ಈ ಒಂದು ಡ್ಯಾನ್ಸ್ನ ನೀವು ನೋಡ್ತಿರ್ಬೋದು. ಈ ಡ್ಯಾನ್ಸ್ ಬಂದು ನಮಗೆ ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗ ನಮಗೆ ಕನ್ನಡದಲ್ಲಿ ಒಂದು ಅಜ್ಜಿಯ ಜಂಬ ಅಂತ ಒಂದು ಪಾಠ ಇತ್ತು. ಆ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ಡ್ಯಾನ್ಸ್ನ ಮಾಡಿದರು, ತುಂಬ ಚೆನ್ನಾಗಿತ್ತು. ಆವಾಗ ನಮಗೆ ನಮ್ಮ ಟೀಚರ್ಸ್ ಎಲ್ಲ ಪಾಠ ಮಾಡಬೇಕಾದ್ರೆ ಅದನ್ನು ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ತಿದ್ವಿ, ಓ ಈ ಥರ ಇತ್ತೇನೋ, ಆ ಅಜ್ಜಿ ಈ ರೀತಿ ಎಲ್ಲ ಮಾಡ್ತಿದ್ರೇನೋ ಅಂತ ಅವರು ಕತೆನ ಹೇಳಬೇಕಾದ್ರೆ ನಾವು ಆ ಥರ ಅಂದ್ಕೊಳ್ತಿದ್ವಿ. ಆ ಒಂದು ಸ್ಟೋರಿನ ಕಣ್ಮುಂದೆ ತಂದಾಗ ತುಂಬ ಖುಷಿ ಆಗ್ತಿತ್ತು ನನಗಂತೂ. ಆ ಅಜ್ಜಿ ಪಾತ್ರ ಮಾಡಿರೋ ಹುಡುಗಿ ಅಂತೂ ಆ ಕೋಳಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿತ್ತು ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಎಷ್ಟು ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾಡಿದರು ಮಕ್ಕಳೆಲ್ಲ. ಹಾಗೆ ಒಂದೊಂದು ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿದರು. ಹಾಗೆ ರಾಮಾಯಣ ಕೂಡ ಮಾಡಿದ್ರು ಮಕ್ಕಳು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಆಮೇಲೆ ಮೈಕಲ್ ಜಾಕ್ಸನ್ದು ಡ್ಯಾನ್ಸು ಅದು ಯಾವಾಗಲೂ ಎಲ್ಲ ಸ್ಕೂಲಲ್ಲೂ ಇರುತ್ತಲ್ವ, ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ಅಜ್ಜಿಯ ಜಂಬ ಹಾಗೆ ಮತ್ತು ಈ ರಾಮಾಯಣದ್ದೇನಿರುತ್ತೆ ಸಾಂಗ್ದು ಅದು ತುಂಬ ಇಷ್ಟ ಆಯಿತು. ತುಂಬ ಒಳ್ಳೆ ಕಾನ್ಸೆಪ್ಟು. ಈ ಡ್ಯಾನ್ಸ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹಾಗೆ ಇನ್ನೂ ಡ್ಯಾನ್ಸ್ ನಡೀತಾನೇ ಇತ್ತು. ಬಟ್ ಚಿನ್ನುಗೆ ಟೈಮ್ ಆಗುತ್ತೆ ಮಲಗಿಸೋದಕ್ಕೆ ಅಂತ ಹೇಳಿ ನಾನು ಬೇಗನೆ ಹೊರಟ್ಬಿಟ್ವಿ ನಾವು.
ಸ್ವಲ್ಪ ಪ್ರೋಗ್ರಾಮ್ ಎಲ್ಲ ನೋಡಿಕೊಂಡು ಹೊರಟ್ವಿ. ಚಿನ್ನು ಅಲ್ಲಿ ಸ್ಕೂಲ್ ಹತ್ರ ಕಾರ್ನು, ಮಸಾಲೆ ಪುರಿ ಅದೆಲ್ಲ ಮಾರ್ತಿದ್ರು, ಅದನ್ನು ತಗೊಳ್ಳಿ ಅಂತ ಅಳ್ತಿದ್ದ. ನಾನು ಅದೆಲ್ಲ ಹೈಜೆನಿಕ್ ಆಗಿರಲ್ಲ, ಬೇಡ, ಮನೇಲಿ ಕಾರ್ನ್ ಇದೆ, ನಾನೇ ಮಾಡಿಕೊಡ್ತೀನಿ ಅಂತ ಕರ್ಕೊಂಡು ಬಂದುಬಿಟ್ಟೆ. ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ. ನಾನು ಹಾಗೂ ಡ್ಯಾನ್ಸ್ ಎಲ್ಲ ಮಾಡಿದ್ನಲ್ಲ, ದೃಷ್ಟಿ ಆಗಿರುತ್ತೆ ಅಂತ ಹೇಳಿ ದೃಷ್ಟಿ ತೆಗಿತೀನಿ ಕುತ್ಕೊಳ್ಳೋ ಅಂತ ಹೇಳಿದ್ರೆ, ಎಷ್ಟು ಹೇಳಿದ್ರೂ ಕಾರ್ನೆಲ್ಲ ಕೊಡಿಸ್ಲಿಲ್ಲ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ದೃಷ್ಟಿನೂ ತೆಗ್ಸ್ಕೊಳ್ದೇ ಕೂತಿದ್ದಾನೆ ನೋಡಿ. ಆಮೇಲೆ ಲಾಸ್ಟಲ್ಲಿ ತೆಗೆದೆ.
ಫ್ರೆಂಡ್ಸ್, ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿದ್ರಲ್ಲ ಧನ್ವಿತ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಬಟ್ ತುಂಬ ಕ್ರೌಡ್ ಇತ್ತು, ತುಂಬ ಜನ ಇದ್ದಿದ್ದರಿಂದಾಗಿ ಸರಿಯಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ. ಸ್ಪೆಷಲಿ ನನ್ನ ಮಗನ ವಿಡಿಯೋನ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಬಟ್ ಅಲ್ಲಿ ಎಷ್ಟು ಜನ ಇದ್ರು ಗೊತ್ತಾ, ಆಗ್ತಾನೆ ಇರಲಿಲ್ಲ. ಎಲ್ರಿಗೂ ಅವ್ರವ್ರ ಮಕ್ಕಳದು ಫೋಟೋಸ್ ವಿಡಿಯೋಸ್ ತಗೊಳ್ಬೇಕು ಅಂತ ತುಂಬ ಇಷ್ಟ. ಸೊ ಎಲ್ಲರೂ ಮುಂದೆ ಹೋಗೋದಕ್ಕೆಲ್ಲ ಟ್ರೈ ಮಾಡ್ತಿದ್ರು. ಅಲ್ಲಿ ಆದಷ್ಟು ಮುಂದೆ ಹೋಗಬಾರ್ದು ಅಂತ ಎಲ್ಲ ರೆಸ್ಟ್ರಿಕ್ಟ್ ಮಾಡ್ತಿದ್ರು. ಆದಷ್ಟು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದಿದ್ದೀವಿ. ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ಮಲ್ಕೊಳ್ಬೇಕು. ಚಿನ್ನೂ ಕೂಡ ಟಯರ್ಡ್ ಆಗಿದ್ದಾನೆ, ಅವನು ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾನೆ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.